ಈ ಟೈಮ್ನಾಗ ನಾವು ಅಲ್ಲಿ ಡಿಜೆ ತರಿಸ್ತಾ ಇಲ್ಲ. ಆದ್ರೂ ಕೂಡ ಅಷ್ಟೇ ಭಕ್ತಿಯ ಪರಾಕಾಷ್ಠೆಯಿಂದ ನಾವೇನ್ ಮಾಡ್ತಾ ಇದೀವಿ, ಪೂಜೆ ಮಾಡ್ತಾ ಇದೀವಿ. ಪ್ರತಿದಿನ ಎರಡು ಟೈಮ್ ಪೂಜೆನೂ ಮಾಡ್ತೀವಿ, ವಿಸರ್ಜನೆಗೂ ನಾವೆಲ್ಲರೂ ಕೂಡ ಭಾಗಿಯಾಗ್ತೀವಿ. ಸೊ ಡಿಜೆ ಹಚ್ಚಿದ್ರೆ ಭಕ್ತಿ ಇಮ್ಮಡಿಗೊಳಿಸ್ತೈತೆ ಅನ್ನೋದೇನು ಸುಳ್ಳದು. ಡಿಜೆ ಇಲ್ಲ ಅಂತಂದ್ರೂ ಮಾಡ್ಬೋದು ಅನ್ನೋದಕ್ಕೆ ನಾನು ಕಣ್ಣಾರೆ ಉದಾಹರಣೆಗಳನ್ನ ಎಲ್ಲಾ ಸಿಟಿಗಳಲ್ಲಿ ನೋಡಿದೀನಿ. ಶಿವಮೊಗ್ಗದಾಗ ಕೆಲಸ ಮಾಡಿದೀನಿ, ಬಾಗಲಕೋಟೆಯಲ್ಲಿ ಮಾಡಿದೀನಿ, ಬೆಳಗಾವಲ್ಲಿ ಹುಟ್ಟಿ ಬೆಳೆದಿದ್ದೀನಿ. ಎಲ್ಲ ಮುಖ್ಯ ಮುಖ್ಯ ಎಲ್ಲೆಲ್ಲಿ ನಡೀತಾವಲ್ಲ ಮೇನ್ ರಥೋತ್ಸವಗಳು ಅಲ್ಲೆಲ್ಲ ನೋಡಿದ್ದೀನಿ. ಎಸ್ಪೆಷಲಿ ಈಗಿನ ಟ್ರೆಂಡ್ ಏನಂತಂದ್ರೆ ಈ ಪುಣೆಗಳಲ್ಲಿ, ಮಹಾರಾಷ್ಟ್ರಗಳಲ್ಲಿ ಆ ಡಿಜೆಗಳನ್ನ ಕಡಿಮೆ ಮಾಡಿ ಈ ಡೋಲು, ಆಮೇಲೆ ಲೇಜಿಮು, ಆಮೇಲೆ ಇಂಥವೆಲ್ಲ ಶುರು ಮಾಡಿದ್ದಾರೆ. ಸೊ ಈಗೀಗ ಅಂದ್ರೂ ಈ ವರ್ಷ ಅಲ್ಲ, ಲಾಸ್ಟ್ 8-10 ಇಯರ್ಸ್ ಇಂದ ಮಾಡ್ತಿದ್ದಾರೆ. ಸೊ ಅವರು ಕೂಡ ಎಲ್ಲಿ ಗಣಪತಿಯನ್ನ ಹೆಚ್ಚು ವಿಜೃಂಭಣೆ ನಾವು ಯಾರಿಂದ ಪ್ರಭಾವಿತಗೊಂಡಿದ್ವೋ ಅವರೇ ಕೂಡ ಈಗ ಚೇಂಜ್ ಮಾಡಿದ್ದಾರೆ ತಮ್ಮ ಮೋಡ್, ಹೆಂಗೆ ನಾವು ಸೆಲೆಬ್ರೇಟ್ ಮಾಡ್ಬೇಕನ್ನೋದು. ಅದಕ್ಕೆ ನಾವು ಅದನ್ನ ಅನುಕರಣೆ ಮಾಡೋರು, ನಾವು ಅದನ್ನ ಇನ್ನೂ ಜಾಸ್ತಿಯನ್ನ ಅವಘಡಗಳಿಗೆ ಆಹ್ವಾನ ಮಾಡೋದು ಬೇಡ ಅಂತ ನನ್ನ ಅನಿಸಿಕೆ. ಮತ್ತೆ ಮೀಟಿಂಗ್ ಅನ್ನ 20 ದಿನ ಪೂರ್ವಭಾವಿಯಾಗಿ ಕರೆಯೋದು ಉದ್ದೇಶ ಏನು ಅಂತಂದ್ರೆ, ನೀವೆಲ್ಲರೂ ಆರ್ಡರ್ ಕೊಟ್ಟಿರ್ತೀರಿ, ಒಂದ್ 50,000 1 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತೀರಿ, ಅದು ನಿಮ್ಗೆ ಹಾಳಾಗಬಾರ್ದು, ನಿಮ್ 1 ಲಕ್ಷ ನಿಮ್ ಕಡೆನೆ ಉಳಿಲಿ ಅಂತ ಹೇಳ್ಬಿಟ್ಟು ಮುಂಚಿತವಾಗಿನೇ ನೀವು ಆರ್ಡರ್ ಕೊಡಕ್ ಹೋಗ್ಬೇಡಿ. ಈಗ ಡಿಜೆ ಕೊಡಕ್ ಹೋಗ್ಬೇಡಿ, ಮೈಕ್ ಕೊಡಿ, ಮೈಕ್ ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀವಿ, ಡಿಜೆಗೆ ದಯವಿಟ್ಟು ಆರ್ಡರ್ ಕೊಡಕ್ ಹೋಗ್ಬೇಡಿ. ಇದು ಫಸ್ಟ್ ಪಾಯಿಂಟ್. ಯಾರಿಗಾರ ಏನಾರ ಡೌಟ್ ಇದೆ ಇದ್ರ ಬಗ್ಗೆ? ಇಲ್ಲಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ಗಳು ಹೇಳ ಸಾಕ್ ಬಿಡ್ರಿ ಅಂದ್ರೆ ನೆಕ್ಸ್ಟ್ ಪಾಯಿಂಟ್ಗಳನ್ನು ಹೇಳ್ತೀನಿ, ಅದನ್ನ ನೀವು ಪಾಲಿಸ್ಬೋದು. ನಾನು ಒಂಚೂರು ನೋಟ್ ಮಾಡ್ಕೊಳ್ಳೋ ಅಭ್ಯಾಸ. ಎರಡನೇದು ಏನಂತಂದ್ರೆ, ಇನ್ನೊಂದು ಹೇಳೋದಿತ್ತಂದ್ರೆ ಡಿಜೆಗೆ ಏನ್ ಲಿಮಿಟ್ ಅಂತ ಕೇಳ್ತಾರೆ. ಪೈಲ 4 ಬೇಸು 4 ಟಾಪ್ ಇದ್ದು ಸರ್, ಈಗ 2 ಬೇಸು 2 ಟಾಪ್ ಮಾಡ್ತೀರಿ ಅಂದ್ರೆ that is not limit. ಡಿಜೆಗೆ ಏನ್, ಡಿಜೆ ಆಯ್ತು ಮೈಕ್ ಆಯ್ತು, ಒಂದೇ ಒಂದು ಲಿಮಿಟ್ ಇದೆ. ಅದಕ್ಕೆ ಏನ್ ಲಿಮಿಟ್ ಅಂದ್ರೆ 45 ಡೆಸಿಬಲ್ಸ್ ಗಿಂತ ಜಾಸ್ತಿ ನಾಯ್ಸ್ ಬರಬಾರ್ದು ಅಂತ ಹೇಳಿ ಪೊಲ್ಯೂಷನ್ ಕಂಟ್ರೋಲ್ ಅವರು ಮೆಜರ್ ಮಾಡ್ತಾರೆ. If it is a residential area ಅಂದ್ರೆ ನಾಯ್ಸ್ ಫ್ರೀ ಹಾಸ್ಪಿಟ್ಲು ಅದರ ಮುಂದಲ್ಲ, ರೆಸಿಡೆನ್ಷಿಯಲ್ ಅಲ್ಲಿ ಎಲ್ಲರೂ ಇದ್ರೆ 55 ಡೆಸಿಬಲ್ಸ್ ದಾಟಬಾರ್ದು ಅಂತ ಹೇಳಿ. ಯಾರ್ದಾದ್ರೂ ಒಂದು ವಾಚ್, ಐಫೋನ್ ವಾಚ್ ಐತೆ, I watch ಇದೆ ಅಂತ ಹೇಳಿ, ಅಲ್ಲಿ ನಾಯ್ಸ್ ಚೆಕ್ ಅಂತ ಒಂದು ಇರ್ತೈತೆ, ಅದನ್ನ ಚೆಕ್ ಮಾಡಿ 55 ಡೆಸಿಬಲ್ ಎಲ್ಲಿಗಾಗತ್ತೋ ಅಲ್ಲಿಗೆ ಅಷ್ಟೇ ನಿಮ್ಮ ಮೈಕ್ ವಾಲ್ಯೂಮ್ ಅಷ್ಟು ಇರ್ಬೇಕು ಅಂತ ಹೇಳಿ. ಏನೋ ಒಂದು 5-10 ನಿಮ್ದು local inspector, local officers, sir ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು ಸರ್ ಅಂತ ಓಕೆ. ಸೊ ಯಾರಾದ್ರೂ ನಿಮ್ಮ ಗಣಪತಿ ಮಂಡಳಿದ ಕಾರ್ಯಕ್ರಮ ಮುಂದೆ ಬಂದು ಮೈಕ್ ಇದನ್ನ ಚೆಕ್ ಮಾಡಕತ್ರು, ವಾಚ್ ಹಿಡಿದ್ ಬಿಟ್ಟು ಅಂದ್ರೆ ನಿಮ್ ಡೆಸಿಬಲ್ ಚೆಕ್ ಮಾಡ್ತಿದ್ದಾರೆ ಅನ್ನಂಗೆ. ಅದ್ರ ಬಿಟ್ಟು ಒಂದು ಪೊಲ್ಯೂಷನ್ ಕಂಟ್ರೋಲರ್ ಒಂದು ಮಷಿನ್ ತೊಗೊಂಬರ್ತಾರೆ, ಇಂಥದ್ದು ಮೊಬೈಲ್ ಜೊತೆ ಇರ್ತದೆ ಅದು. ಅದನ್ನ ಚೆಕ್ ಮಾಡಕತ್ರು ಅಂದ್ರೆ ಅದ್ರಲ್ಲಿ ಒಂದು ರೆಡಾರ್ ಇರ್ತದೆ, ಅದು ಚೆಕ್ ಮಾಡ್ತೈತಿ ಎಷ್ಟು ನಾಯ್ಸ್ ಬರ್ತಾ ಇದೆ ಅಂತ ಡಿಜೆ ಮುಂದೆ. ಸೊ ಮೊಬೈಲಲ್ಲೂ ಕೂಡ ಒಂದು ಎಷ್ಟು ಡೆಸಿಬಲ್ ನಾಯ್ಸ್ ಇದೆ ಅನ್ನೋ ಚೆಕ್ ಮಾಡ್ಲಿಕ್ಕೆ ಆ್ಯಪ್ ಇದೆ. ಅವನ್ನೆಲ್ಲ ಚೆಕ್ ಮಾಡಿ ಪಕ್ಕಕ್ಕೆ ಒಂದಿಬ್ರು ನಿಂತಿರ್ತಾರೆ ಪೊಲೀಸರು, ಯೂನಿಫಾರ್ಮ್ ಅಲ್ಲಿ ಇರೋದಿಲ್ಲ ಅವರು. ಅವ್ರು ಯಾರಂದ್ರೆ ಅವ್ರು ಪಂಚರು. ಅವ್ರೇನ್ ಮಾಡ್ತಾರೆ, ಹೌದು ಸ್ವಾಮಿ ಇವ್ರದ್ದು ಡೆಸಿಬಲ್ ಹೆಚ್ಚಿತ್ತು ಅಂತ ಹೇಳಕ್ ಕೆಳಗ್ ಸಹಿ ಮಾಡಕ್ ನಿಂತಿರ್ತಾರೆ ಅವ್ರು. ಸಹಿ ಮಾಡಿದ್ರು ಅಂದ್ರೆ ಅಲ್ಲಿ ಕೇಸ್. ಸೊ ಅದಕ್ಕೋಸ್ಕರ ಹೇಳೋದು, ಇವ್ಯಾವ ನೀವು ಕಾನೂನನ್ನು ನೀವು ಏನಾರು ಅವಾಗ ಚಂದ ಅನಿಸ್ತೈತಿ, ನಾವು ವಿಸರ್ಜನೆ ಆಗೋ ಮಟ್ಟ ಏನು ಮಾಡಬಾರ್ದು ಅಂತ ಸುಮ್ಮನಿರ್ತೀವಿ, ಯಾಕಂದ್ರೆ ಶಾಂತ ರೀತಿಯಿಂದ ವಿಸರ್ಜನೆ ಆಗ್ಲಿ. ಬಂದಾದ್ಮೇಲೆ ಕಷ್ಟ ಆಗ್ತೈತೆ. ಮೊನ್ನೆನೆ ಕೂಡ ಹೋಳಿ ಹುಣ್ಣಿಮೆಯಲ್ಲಿ ಬೆಕ್ಕೇರಿಯಲ್ಲಿ ಇಬ್ರು ಡಿಜೆ ತರ್ಸಿದ್ರು. ಆ ಕಡೆ ಅವ್ನು ಸೌಂಡ್ ಹೆಚ್ಚಿಡವ್, ಈ ಕಡೆ ಇವ್ನು ಸೌಂಡ್ ಹೆಚ್ಚಿಡವ್, ನಿಂದು ಜಾಸ್ತಿನೋ ನಂದು ಜಾಸ್ತಿ ಅಂತ ನಡುವ ಒಂದು ದೇವಸ್ಥಾನ ಐತೆ, ಅಲ್ಲಿ ನಿಂತು ನೋಡೋ. ಆ ಕಾಲನಿಯವರು ನಮ್ದು ಜಾಸ್ತಿ, ಈ ಕಾಲನಿಯವರು ನಮ್ದು ಜಾಸ್ತಿ. ಬಿಟ್ಟು ಎರಡು ಕಡೆ ಕೇಸ್, ಈ ಕಡೆ 20 ಮಂದಿ ಚಾರ್ಜ್ ಶೀಟ್ ಆದ್ರೆ ಈ ಕಡೆ 36 ಮಂದಿ ಚಾರ್ಜ್ ಶೀಟ್ ಆದ್ರೆ 55 ಮಂದಿ ಕೋರ್ಟ್ ಅಡ್ಡಾಡ್ತಾರೆ. ಹೌದಾ? ಎದಕ್ ಬೇಕಪ್ಪ ಇದು? ಅವತ್ತಿಂದು ಸಹ ನಾವೇನಾರು ಹೋದ್ವಿ, ಲಾಠಿ ಚಾರ್ಜ್ ಮಾಡಿದ್ರೆ ಏನು ಮಾಡ್ಲಿಲ್ಲ, ನಾವು ಕುಂತ್ವಿ, ನೋಡಿದ್ವಿ, ರೆಕಾರ್ಡ್ ಮಾಡ್ಕೊಂಡ್ವಿ, ಫುಟೇಜ್ ತಗೊಂಡ್ವಿ. ಆ ಫುಟೇಜ್ ಬೇಸಿಸ್ ಯಾರ್ಯಾರು ಕಂಡು ಬರ್ತಾರೆ ಎಲ್ಲರನ್ನೂ ನಾವು ಚಾರ್ಜ್ ಶೀಟ್ ಮಾಡಿ ಕಳ್ಸಿದ್ವಿ. ಯಾರ್ದು ಮುಲಾಜಿಲ್ಲ, ಯಾರ್ದು ಹೊರಗೆ ಬಿಟ್ಟಿಲ್ಲ. ಅದು ನಮ್ಮ ತಪ್ಪಿಸ್ಕೊಂಡು ಕಣ್ ತಪ್ಪಿಸ್ಕೊಂಡು ಒಂದ್ ತಿಂಗಳು ಹೊರಗೆ ಎಲ್ಲೋ ಒಂದ್ ಕಡೆ ಇದ್ದು ಖರ್ಚು ವೆಚ್ಚ ಮಾಡಿ ಬೇಲ್ ತಗೊಂಡ್ ಬರ್ಬೇಕಂದ್ರೆ 2 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಎದಕ್ ಬೇಕಿದು? ಅದಾದ್ಮೇಲೆ ಡಾಕ್ಯುಮೆಂಟ್ ಬಿಲ್ಡ್ ಆದ ಸ್ಟೇಷನ್ ಅಲ್ಲಿ ಇವನು ಹಿಂದೆ ಗಲಾಟೆಯಲ್ಲಿ ಭಾಗಿಯಾಗಿದ್ದ ಅಂತೇಳಿ. ನೆಕ್ಸ್ಟ್ ಏನಾರ ಗಲಾಟೆ ಆಗ್ತಿತ್ತು ಅಂದ್ರೆ ಪೂರ್ವಭಾವಿಯಾಗಿ ಅವನ ಮೇಲೆ ಏನ್ ಮಾಡ್ತೀವಿ, ಪ್ರಿವೆಂಟಿವ್ ಆಕ್ಷನ್ ತಗೊಂತೀವಿ. ಸುಮ್ಮನೆ ಅಲ್ಲ ಇದು, ಸುಮ್ಮನೆ ಅದು ಅವಶ್ಯಕತೆನೇ ಇರಲಿಲ್ಲ. ಆ ತರ ಆಗದೆ ಇರೋ limit is 55 decibel. Next ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಗಳನ್ನ ಬಳಸ್ತಾ ಇದ್ರಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಿಗೂ ಇವತ್ತು ಆಹ್ವಾನ ಮಾಡಿದ್ವಿ ನಾವು, ಅವರು ಬಂದಿಲ್ಲ, ನಾವೇ ಅವ್ರು ಬಂದಾಗ ಹೇಳ್ತೀವಿ. ಅದಕ್ಕೆ ಬಣ್ಣ ಹಚ್ತಾರೆ, ಸಿಕ್ಕಾಪಟ್ಟೆ ಚಂದ ಕಾಣ್ಲಿ ಗಣಪತಿ ಅಂತ ಹೇಳ್ಬಿಟ್ಟು. ಜಲಚರ ಪ್ರಾಣಿಗಳೆಲ್ಲ ಇರ್ತಾವೆ, ನೀವು ವಿಸರ್ಜನೆ ಮಾಡಿದ್ಮೇಲೆ ಅಲ್ಲೆಲ್ಲ ಮೀನು ಅವು ಇವೆಲ್ಲ ಸತ್ತೋಗ್ತಾವೆ. ಅದಕ್ಕೆ ಆಗದೆ ಇರೋಂಗೆ ನೀವು ಒಂದ್ ಸ್ವಲ್ಪ ಎಷ್ಟು ಪಾಸಿಬಲ್ ಇದೆ ಅಷ್ಟು ಆರ್ಗ್ಯಾನಿಕ್, ಅಂದ್ರೆ ಮಣ್ಣಿನ ಗಣಪತಿ. ನಾವು ಮಣ್ಣಿನ ಗಣಪತಿ ಹೆವಿ ಆಗ್ತೈತೆ, ಎತ್ತಕ್ಕಾಗೋದಿಲ್ಲ, ಮತ್ತೆ ಅವು ಶೇಪ್ ಚೆನ್ನಾಗಿ ಮಾಡಕ್ ಬರೋದಿಲ್ಲ, ಆಮೇಲೆ ಕಳಚ್ ಬೀಳ್ತಾವ ಹೆವಿ ಇರೋದ್ರಿಂದ ಅಂತ ಒಂದ್ ಸ್ವಲ್ಪ ಬದಲಾವಣೆಗಳನ್ನ ನೀವು ಮಾಡ್ಕೋತೀರ ಮಾಡ್ಕೊಳ್ಳಿ. ಬಟ್ ನಮ್ಮ ಸಲಹೆ, ಇದಕ್ಕೆ ನಮ್ಗೆ ಯಾವ್ದು ನಮ್ಗೆ ಕಾನೂನಿಲ್ಲ ಇದಕ್ಕೂ ಕೇಸ್ ಮಾಡಿ ಅಂತ, ಬಟ್ ಸಲಹೆ ನಮ್ದಿದೆ, ಆ ತರ ನೀವು ಆದಷ್ಟು ನೀವು ಮಣ್ಣಿನ ಗಣಪತಿ ಆರ್ಡರ್ ಮಾಡಿ. ನೆಕ್ಸ್ಟ್ ರೂಟ್ ಚೇಂಜ್ ಮಾಡ್ತಾರೆ ಕೆಲವೊಬ್ರು. ಏನ್ ಮಾಡ್ತಾರೆ, ಸರ್ ಈಗ ಹೊಂಟಿದ್ವಿ ಸರ್, ಈ ಸರಿ ಯಾಕೋ ಸರ್ ಅಲ್ಲಿ ಜನದ ಬೇಡಿಕೆ ಇದೆ ಸರ್, ನಾ ಇಲ್ಲೊಂದು ಮಸೀದಿ ಮುಂದೆ ಬಂದು ಹೋಗ್ತೀನಿ ಸರ್, ಈ ಸರಿ ನಾ ಈ ಕಡೆಯಿಂದ ಸುತ್ತಾರದ್ ಬಂದು ಹೋಗ್ತೇನೆ ಸರ್, ಅವು ಯಾವುದಕ್ಕೂ ಇಲ್ಲ ಸರ್. ಈ ಹೋದ್ ಸರಿ ಹಿಂಗ್ ಹೋಗ್ತಿದ್ವಿ ಸರ್ ಊರಾಗ ಬಸ್ ಸ್ಟ್ಯಾಂಡ್ ಮುಂದೆ, ಈ ಸರಿ ಹಿಂಗ್ ಹಿಂಗ್ ಮಾಡ್ತೀವಿ ಸರ್, ಶಾರ್ಟ್ ಕಟ್ ಯಾವ್ದು ಅವಕಾಶ ಇಲ್ಲ. ಯಾವ್ದು ನೀವು ಪ್ರತಿ ವರ್ಷ ಮಾಡ್ತಿರೋ ಅದೇ ರೂಟಲ್ಲಿ ಹೋಗ್ಬೇಕು. ರೂಟ್ ಅನ್ನ ಮುಂಚಿತವಾಗಿ ನೀವು ಪರ್ಮಿಷನ್ ತಗೋಬೇಕಾದ್ರೆ ಹೇಳ್ಬೇಕು. ಯಾಕಂದ್ರೆ ನಾವು ಆ ರೂಟಲ್ಲಿ ಸಿಬ್ಬಂದಿ ಹಾಕೊಂಡಿರ್ತೀವಿ, ನೀವು ಲಾಸ್ಟ್ ಮೂಮೆಂಟ್ ಚೇಂಜ್ ಮಾಡೋದು ನಮಗೂ ಪ್ಲಾನಿಂಗ್ ಚೇಂಜ್ ಮಾಡ್ಕೊಳಕ್ ಆಗುದಿಲ್ಲ. ನಿಮ್ಗೆ ಎರಡು ಇನ್ಸಿಡೆಂಟ್ ಹೇಳ್ತೀನಿ. ಒಂದು ನಾಗಮಂಗಲದಲ್ಲಿ ಒಂದು ಕಲ್ಲು ತೂರಾಟ ಆಯ್ತು ಲಾಸ್ಟ್ ಟೈಮ್ ಗಣಪತಿ, ನೆನಪಿದೆ ನಿಮಗೆ? ಅಲ್ಲೂ ಕೂಡ ಅಧಿಕಾರಿಗಳ ತಲೆದಂಡ ಆಯ್ತು, ಹೌದಾ ಇಲ್ಲ? ಅಧಿಕಾರಿಗಳು ಯಾಕೆ ನೌಕರಿ ಕಳ್ಕೋಬೇಕು? ಎರಡು ಕೋಮನವ್ರು ಬಂದಲ್ಲಿ ಕಲ್ಲು ಒಗೆದು ತಲೆ ತಲೆ ಹೊಡ್ಕೊಂಡು ಅವರ ಹಣ್ಣಿನ ಅಂಗಡಿಗಳನ್ನು ಹಾಳು ಮಾಡಿ, ಇವ್ರು ಇನ್ನೊಂದು ಏನೋ ಒಂದು ಪೊಲೀಸ್ ವಾಹನಗಳಿಗೆ ಕಲ್ಲು ಒಗೆದು, ಮುಂಜಾನೆಯಿಂದ ಬಂದೋಬಸ್ತ್ ಮಾಡಿದ್ರು. 4 ಗಂಟೆಗೆ ನಾವು ಗಣಪತಿ ಎಬ್ಬಿಸ್ತೀವಿ ಅಂತಂದ್ರು. ನಮ್ಮ ಪೊಲೀಸರು ಮುಂಜಾನೆಯಿಂದ ನಿಂತರು, 4 ಗಂಟೆಗೆ ಎಬ್ಬಿಸ್ತಿಲ್ಲ. 6 ಗಂಟೆ ಆಯ್ತು, 8 ಗಂಟೆ ಆಯ್ತು. ಅಲ್ಲಿ ಏನು ನಮ್ದು ಸ್ಟ್ರೈಕಿಂಗ್ ಪಾರ್ಟಿ ಇರ್ತೈತೆ, ಅದು ಊಟಕ್ಕೆ ಹೋಯ್ತು. ಊಟಕ್ಕೆ ಹೋದಾಗ ಇನ್ಸಿಡೆಂಟ್ ಆಯ್ತು. ಅವರು ಟೈಮ್ ಮೇಂಟೈನ್ ಮಾಡಿದ್ರು ಅಂದ್ರೆ, ರೂಟ್ ಮೇಂಟೈನ್ ಮಾಡಿದ್ರು ಅಂತಂದ್ರೆ, ಆ ಟೈಮ್ ನಾವು ಬಂದೋಬಸ್ತ್ ಪ್ಲಾನಿಂಗ್ ಕರೆಕ್ಟ್ ಆಗಿ ಮಾಡ್ಕೊಂಡಿರ್ತೀವಿ, ಪೊಲೀಸರ ಪ್ರೆಸೆನ್ಸ್ ಇರ್ತೈತಿ. ಇಲ್ಲಾಂದ್ರೆ ಪೊಲೀಸ್ ಪ್ರೆಸೆನ್ಸ್ ಇರುವುದಿಲ್ಲ, ಅವಾಗ ಏನಾರ ಅನಾಹುತ ಆಗ್ತೈತಿ. ನೀವೆಲ್ಲ ಇಲ್ಲಿ ಹಿರಿಯರಿದ್ದೀರಿ, ಮುಖಂಡರು ಇದ್ದೀರಿ, ನಿಮ್ ಜವಾಬ್ದಾರಿ ಇದೆ. ನೀವು ಇಲ್ಲಿ ಒಂದ್ಸರಿ ಮೀಟಿಂಗ್ ಕರೆದ ನಾನು ಬಂದಿದ್ದೀರಿ. ಅಲ್ಲಿ ಗಣಪತಿಗೆ ಬರೋರು ಎಲ್ಲರೂ ಮೀಟಿಂಗ್ ಬಂದಿರೋದಿಲ್ಲ, ಅವ್ರಿಗೆ ಜವಾಬ್ದಾರಿನೂ ಇರುವುದಿಲ್ಲ. ನಮ್ಗೆ ಅವ್ರು ಯಾವ ಊರವ್ರು ಅನ್ನೋದು ನಮಗೂ ಗೊತ್ತಿರೋದಿಲ್ಲ. CCTV footage ಅಲ್ಲಿ ಫೋಟೋ ಇರ್ತೈತೆ, ಅವ್ನು ಯಾವ ಊರವ್ ಅನ್ನೋದು ಗೊತ್ತಿರೋದಿಲ್ಲ. ನೀವೆಲ್ಲ ನಮಗೆ ಪರಿಚಯ ಇರ್ತೀರಿ, ಅವ್ರ ಪರಿಚಯ ಇರುವುದಿಲ್ಲ. ಅವ್ರು ನಿಮ್ ಕಂಟ್ರೋಲ್ನಾಗ ಇರುವುದಿಲ್ಲ, ನಮ್ ಕಂಟ್ರೋಲ್ನಾಗ ಇರುವುದಿಲ್ಲ. ಅಲ್ಟಿಮೇಟ್ಲಿ ಕೆಟ್ಟ ಹೆಸರು ಯಾರಿಗೆ ಬರುದು? ಆ ಯಾವ್ದು ಗಣೇಶ್ ಮಂಡಳಿದ ವಿಸರ್ಜನೆ ಆಗ್ತಾ ಇರ್ತೋ, ಅಲ್ಲಿ ಯಾವ ಲೀಡರ್ಶಿಪ್ ಕೊಂಡಿರ್ತಾನೋ, ಅದಕ್ಕೆ ಯಾರು ವಾಲಂಟಿಯರ್ಸ್ ಇರ್ತಾರೋ ಅವ್ರ ಮೇಲೆ ಬರ್ತೈತಿ. ಅವ್ರು ಹುಡುಕಿ ಕೊಡ್ಬೇಕು, ಅವ್ರಿಗೂ ಗೊತ್ತಾಗೋದಿಲ್ಲ. ಸೊ ಅನಾವಶ್ಯಕವಾಗಿ ನಾವು ಯಾವುದೋ ಒತ್ತಡಕ್ಕೆ ಮಾಡೋದು, ಒಂದ್ 5 ಮಂದಿನ ಅರೆಸ್ಟ್ ಮಾಡ್ಬೇಕಾರಪ್ಪ ಅಂತ 5 ಮಂದಿ ಮಂಡಳಿದವ್ರಿಗೆ ತಂದು ಮಾಡೋದು ಬೇಡ. ಅದಕ್ಕೆ ನೀವೇನ್ ಮಾಡ್ಬೇಕು, ನೀವು ಕಂಟ್ರೋಲ್ನಾಗ ಇರುವಂತವ್ರಿಗನ್ನ ನೀವು ವಾಲಂಟಿಯರ್ಸ್ ಮಾಡ್ಬೇಕು. ವಾಲಂಟಿಯರ್ಸ್ ಮಾಡಿ ಒಂದು ಗಣಪತಿ ಮಂಡಳಿದವರು ಒಂದು 10 ಮಂದಿ ಲಿಸ್ಟ್ ಕೊಟ್ಟು, at any given point of time ಅವನೊಬ್ಬ ವಾಲಂಟಿಯರ್ ಅಲ್ಲಿ ಇರಲೇಬೇಕು. ಹಂಗೆ ಮಾಡಿ ಅವನು ಒಂದೇನೋ ಒಂದು ಬ್ಯಾಂಡ್ ಕೊಡಿ, ಅವನು ಒಂದೇನೋ ಒಂದು ಇದನ್ನ ಕೊಡಿ, ಟ್ಯಾಗ್ ಕೊಡಿ. ಅವಾಗ ಏನಾಗ್ತದೆ, he is our one point coordination. ಅವನಿಗೆ ನಾವು ಸಲಹೆ ಕೊಡ್ತೀವಿ, ನೋಡಪ್ಪ ಹಿಂಗ್ ಮಾಡಿ.